ಒಬ್ಬ ತಂದೆ ತನ್ನ ಮಗಳ ಮದುವೆಯನ್ನು ಮಾಡ್ತಾ ಇರ್ತಾನೆ. ಆ ಮದುವೆಗೆ ಬೀಗರು, ಬೀಜರು, ಬಂಧು ಬಳಗ, ನೆಂಟರು, ಸ್ನೇಹಿತರು ಎಲ್ಲರೂ ಬಂದಿರ್ತಾರೆ. ಆ ಮದುವೆಗೆ ಬಂದವರು ಎಲ್ಲರದು ಒಂದೇ ಮಾತು, ಮದುವೆ ಭಾಳ ಚೆನ್ನಾಗಿದೆ, ಕಲ್ಯಾಣ ಮಂಟಪ ಚೆನ್ನಾಗಿದೆ, ಮದುವೆನ ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾ ಇದ್ದಾರೆ ಅಂತ ಎಲ್ಲರದು ಒಂದೇ ಮಾತೆ. ಅಷ್ಟರೊಳಗೆ ವಾಲ್ಗಾನು ಊದುತ್ತೆ, ಮದುಮಗ ಮದುಮಗಳಿಗೆ ತಾಳಿನೂ ಕಟ್ತಾನೆ. ಇನ್ನೇನು ಮದುವೆ ಮುಗಿದ ಹೋಯ್ತು, ಎಲ್ಲರೂ ಊಟಕ್ಕೆ ಹೋಗ್ತಾರೆ. ಊಟ ಮಾಡ್ಕೊಂಡು ಬರಬೇಕಾದ್ರೆ, ಏ ಅನ್ನ ಚೆನ್ನಾಗಿತ್ತು, ಸಾಂಬಾರು ಚೆನ್ನಾಗಿತ್ತು, ಪಲ್ಯ ಚೆನ್ನಾಗಿತ್ತು, ಸ್ವೀಟ್ ಚೆನ್ನಾಗಿತ್ತು, ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬ ಒಂದು ಮೂಲೆಯಲ್ಲಿ ಒಬ್ಬ ವಯಸ್ಸಾದ ಯಜಮಾನ ಕೂತ್ಕೊಂಡಿರ್ತಾನೆ. ಆಗ ತಾನೇ ಊಟ ಮಾಡ್ಕೊಂಡು ಬಂದಂಥ ಒಬ್ಬ ವ್ಯಕ್ತಿ ಆ ಯಜಮಾನನನ್ನು ಕೇಳ್ತಾನೆ, ಯಜಮಾನ್ರೇ, ಊಟಕ್ಕೆ ಯಾಕೋ ಸ್ವಲ್ಪ ಉಪ್ಪು ಜಾಸ್ತಿ ಆಗಿದ್ದಿಲ್ಲ? ಅದಕ್ಕೆ ಆ ಯಜಮಾನರು ಸಹನೆಯಿಂದನೇ ಉತ್ತರ ಕೊಡ್ತಾರೆ, ನಿಜನಪ್ಪ, ಅಡುಗೆಗೆ ಉಪ್ಪು ಜಾಸ್ತಿ ಆಗಿತ್ತು. ಯಾಕೆ ಗೊತ್ತಾ? ಈಗ ತಾನೇ ಮದುವೆ ಆದಲ್ಲ ಆ ಹುಡುಗಿ, ಆ ಹುಡುಗಿಯ ತಂದೆಯ ಕಣ್ಣೀರು ಸ್ವಲ್ಪ ಜಾಸ್ತಿನೇ ಬಿದ್ದಿರಬೇಕು. ಆಗ ಆ ವ್ಯಕ್ತಿ ಮರು ಮಾತನಾಡದೆ ಹೊರಟು ಹೋಗ್ತಾನೆ. ನಿಜ ಸ್ನೇಹಿತರೆ, ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಮನೆ ಕಟ್ಟಿದಾಗೂ ಮತ್ತು ಮದುವೆ ಮಾಡಿದಾಗ ಅವರಿಗೆ ಗೊತ್ತು ಅದರ ಕಷ್ಟ ಏನು ಅಂತ. ಅದಕ್ಕೆ ಸ್ನೇಹಿತರೆ, ಯಾವುದೇ ಮದುವೆ ಹೋಗಲಿ, ಮದುವೆಗೆ ಹೋದರೂ ಅವ್ರೇನು ಊಟಕ್ಕೆ ಅಡಿಗೆ ಮಾಡಿಸಿರ್ತಾರೋ ಅದನ್ನೇ ಸಂತೋಷ ಊಟ ಮಾಡಿ ಒಳ್ಳೆಯ ಮನಸ್ಸಿನಿಂದ ಮದುಮಕ್ಕಳಿಗೆ ಹರಿಸಿ ಬರೋಣ. ಸುಮ್ಮನೆ ಕೊಂಕು ತೆಗೆಯೋದು ಬೇಡ, ಆ ಕಷ್ಟ ಅವರಿಗೆ ಗೊತ್ತು, ಮುಂದೆ ನಿಮಗೂ ಗೊತ್ತಾಗುತ್ತೆ. ಹಾ, ಇನ್ನೊಂದು ವಿಚಾರಪ್ಪ, ಚಳಿಗಾಲ ಚಲೋ ಆತೆ. ಹ್ಞೂ, ಇನ್ನೇನು ಅವನು ಹೊಡ ಮದುವೆಗಳು ಮದುವೆ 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 ಮದುವೆ, ಅವನವನ ಹಡ್ಡ ಹುಡುಗ ಹುಡುಗಿ ಕೊಡ್ಸೋದು ಮದುವೆ ಮಾಡೋದು ಕೈ ಬಿಡೋದು, ಹುಡುಗ ಹುಡುಗಿ ಕೊಡ್ಸೋದು ಮದುವೆ ಮಾಡೋದು ಕೈ ಬಿಡೋದು, ಮದುವೆ ಮಾಡಕ್ಕೆ ಚಲೋ ಇನ್ನು ಅದು ಮದುವೆ ಒಬ್ರಿಬ್ರು ಬಂದಿರ್ತಾರನ್ರಿ, ಸಾವಿರ ಐನೂರು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಹಿಂಗೆ ಬಂದಿರ್ತಾರಪ್ಪ ಮದುವೆಗೆ. ಮದುವೆಗೆಲ್ಲ ಬಂದವರು ತೊಂಬತ್ತು ಪರ್ಸೆಂಟ್ ಬರೀ ಗಿಫ್ಟ್ ಆಯರ್ ಮಾಡ್ತಾರೆ, ಇನ್ನು ಹತ್ತು ಪರ್ಸೆಂಟ್ ಜನ ದುಡ್ಡು ಆಯರ್ ಮಾಡ್ತಾರೆ. ಈಗ ತೊಂಬತ್ತು ಪರ್ಸೆಂಟ್ ಜನ ಆಯರ್ ಮಾಡಿರ್ತಾರಲ್ಲ, ಅದ್ರಾಗ ಒಂದು ಐನೂರು ಸಾಯಿಬಾಬನ ಫೋಟೋ, ಒಂದು ಐನೂರು ಆಂಜನೇಯನ ಫೋಟೋ, ಒಂದು ಐನೂರು ರಾಧಾಕೃಷ್ಣನ ಫೋಟೋ, ಆಮೇಲೆ ಹಾರ್ಟ್ ಸಿಂಬಲ್ ಅಂತ, ಕಪಲ್ ಸಿಂಬಲ್ ಅಂತ, ಅವು ಇವ್ನು ಹುಡುಗ ಸೊಂಟಿಗೊಮ್ಮೆ ನೂರ ಎಂಟು ಗಿಫ್ಟ್ ಆಯರ್ ಮಾಡಿಬಿಡ್ತಾರ. ಮದುವೆ ಆದ ತಕ್ಷಣ ಆ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ರೂಮ್ನಾಗ ಕುತ್ಕೊಂಡಿರ್ತಾರೋ, ಅವನು ರೂಮ್ನಾಗ ದೊಡ್ಡದೊಂದು ರಾಶಿ ಬಿದ್ದಿರ್ತೈತಿ ಬರೇ ಗಿಫ್ಟಿಂದ. ಅದ್ರಾಗ ಅವನ ದೇವ್ರ ಫೋಟೋನೂ ಇರ್ತಾವು, ಹಾರ್ಟ್ ಸಿಂಬಾಲು ಇರ್ತಾವು, ಒಂದು ದೊಡ್ಡ ರಾಶಿ ಬಿದ್ದಿರ್ತೈತಿ. ಅವನು ಮದುವೆ ಆದ ತಕ್ಷಣ ಪಾಪ ಹೊನಗಿನ ಹೋಗೋದು ಬಿಟ್ಟು ಆ ಓಸನ ಒಂದು ಕಟಮಾದ ಹೇರ್ಕೊಂಡು ಅವನ ಸಂಜೆ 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 ಅಡ್ಬೇಕು, ಬರ್ರಿ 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 ಬರ್ರಿ, ನೂರು ರೂಪಾಯಿ ಒಂದು ಫೋಟೋ, ನೂರು ರೂಪಾಯಿ ಒಂದು ಫೋಟೋ, ನೂರು ರೂಪಾಯಿ ಒಂದು ಫೋಟೋ, ಆಂಜನೇಯ ಫೋಟೋ, ಸಾಯಿಬಾಬಾ ಫೋಟೋ, ಗಿಫ್ಟು ಬರ್ರಿ ಬರ್ರಿ ಬರ್ರಿ, ಈ ರೀತಿ ಹ್ಞೂ ಮಾರಕ್ಕೆ ಹೋಗ್ಬೇಕಾ ಸಂಜೆ ಸಂಜೆ ಅವು. ಬೇಡ ಸ್ನೇಹಿತರೆ, ಈ ಆಯರ್ ಮಾಡೋದ್ರಿಂದ, ಗಿಫ್ಟ್ ಆಯರ್ ಮಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ. ಸುಮ್ಮನೆ ನೋಡ್ತಾರೆ, ಬಿಸಾಕ್ತಾರೆ, ಅವು ಕಷ್ಟಕ್ಕೆ ಬರೋದಲ್ಲ ಸ್ನೇಹಿತರೆ. ನೀವು ಯಾವುದೇ ಮದುವೆಗೆ ಹೋದ್ರೂ ನೂರು ರೂಪಾಯಿ ಆಯರ್ ಮಾಡಿ, ಐವತ್ತು ಮಾಡಿ, ಐನೂರು ಮಾಡಿ, ಸಾವಿರ ಮಾಡಿ, ನಿಮ್ಮ ಯೋಗ್ಯತೆ ಅನುಸಾರವಾಗಿ ಮಾಡ್ತಿರಲ್ಲ, ಅದನ್ನು ಹಣದ ರೂಪ ಮಾಡಿ. ಯಾಕಂದರೆ ನೀವು ಕೊಟ್ಟಂಥ ಆ ಹಣದ ಒಂದು ರೂಪದ ಗಿಫ್ಟು ಯಾವುದೋ ಒಂದು ಮದುವೆ ಖರ್ಚಿಗೆ ಅಥವಾ ಕಲ್ಯಾಣ ಮಂಟಪದ ಖರ್ಚಿಗೆ, ಇನ್ನು ಅದೇ ಯಾವುದೇ ಒಂದು ಕಷ್ಟಕ್ಕೆ ಅವ್ರಿಗೆ ಆಸರೆ ಆಗ್ತೈತಿ. ಗಿಫ್ಟ್ ಕೊಡೋದ್ರಿಂದ ಅದು ಯಾರಿಗೂ ಉಪಯೋಗ ಬರೋದಿಲ್ಲ ಸ್ನೇಹಿತರೆ. ಛೇ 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 ಛೇ. ಇವತ್ತು ನಿಮ್ಮ ಕೂಡ ಮಾತಾಡಿಕಂತ ನಮ್ಮ ಮದುವೆ ಹೋದ ಮರ್ತ್ಬಿಟ್ಟೆ. ಇವತ್ತ ಶ್ರೀಮತಿ ಸೀತಾಬಾಯಿ ಬಿಂದೂರಾವ್ ಕುಲಕರ್ಣಿ ಇವ್ರ ಕಲ್ಯಾಣ ಮಂಟಪದಾಗ ನಮ್ಮ ದೋಸ್ತರ ಮದುವೆ ಐತ್ರಪ್ಪ. ಕಲ್ಯಾಣ ಮಂಟಪ ಸೂಪರ್ ಐತಿ. ಅವನವನ ಡೆಕೋರೇಷನ್ ಸೂಪರ್ ಮಾಡ್ಯಾರ, ಅವನು ಅಡಿಗೆನ ಮಸ್ತ್ ಮಾಡ್ಯಾರ. ಅವನವನು ವಾಸನೆ ನನ್ನ ಮೂಗ್ ಗಿಲ್ಲಿ ಬಿಡಿದೈತಿ. ಮೂಗಂದ್ರ ಮೂಗನಂದ ಏ ಅಡಿಗೆ ಮಸ್ತ್ ಇತ್ತಪ್ಪ. ಅವನ ಮೂಗ್ ಸೈ ಅಂತ ಹೋಗಿರ್ತೈತಿ ವಾಸನೆ ಕಣ್ಣಿಡಕ್ ನಂದಲ್ಲಿ. ಅವ ನಮ್ಮ ದೋಸ್ತ, ನೀವೆಲ್ಲ ನನ್ನ ದೋಸ್ತ. ಅವಾಗ ಕರೆದಿಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡ್ರಿ. ನೀವು ಬರ್ರಿ, ಬರ್ಬೇಕಾದ್ರೆ ಹಂಗ ಬರ್ಬೇಡ್ರಿ, ಗಿಫ್ಟ್ ತರಬೇಡ್ರಿ. ಒಂದು ಕವರ್ನ್ಯಾಗ ಐನೂರು ಸಾವಿರ ನೂರು ಆಯ ಇಟ್ಕೊಂಡು ಪ್ರೀತಿಯಿಂದ ಊಟ ಮಾಡಿ ತುಂಬ ಮನುಷ್ಯದಿಂದ ಹಾರೈಸಿ ಆಯಾರ ಮಾಡಿ ಬರೋಣ. ಬರ್ರಿ ಬರ್ರಿ ಬರ್ರಿ, ಪಟ್ನ ಹೋಗಿ ಬರ್ರಿ, ಲೇಟ್ ಆಕತಿ. ಲೇಟ್ ಆಗಿ ಹೋದ್ರ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಏನು ಸಿಗಂದ್ರು ಮರಯ್ಯ. ಮನೆಗೆ ದೌಡ ಹೋಗ್ಬೇಕು. ಬರ್ರಿ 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 ಬರ್ರಿ.